ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಸಿರಾಜ್ ಅಣ್ಣ ಅವರು ಬ್ಯಾಟಿಂಗ್ ಪ್ರಾಕ್ಟೀಸ್ ಕೂಡ ತಯಾರಿ ಶುರು ಮಾಡ್ಕೊಂಡ್ರೆ ಅಂತ ಹೇಳಬೇಕು. ಎಲ್ ಎಸ್ ಜಿ ವಿರುದ್ಧ ಅತಿ ಅಮೋಘ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಎರಡು ಸಿಕ್ಸ್ ಸರಿಯಾಗಿ ಕೊಟ್ಟರು ಅಂತ ಹೇಳಬೇಕು. ಬ್ಯಾಟಿಂಗ್ ಕೂಡ ತಯಾರಿ ಮಾಡ್ಕೊಂಡ್ರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಕೂಡ ಬೆಂಕಿ ಆಟ ಆಡಿದ್ದಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳಿಗೆ ಗ್ರಹಣ ಹಿಡಿದಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಆ ರೀತಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಮ್ಯಾಕ್ಸ್ವೆಲ್ ಅವರನ್ನ ನೋಡ್ತಾ ಅಂತಾರೆ, ವರ್ಲ್ಡ್ ಕಪ್ ಮ್ಯಾಕ್ಸ್ವೆಲ್ ಮತ್ತು ಈಗ I P L ಆಡ್ತಾರೆ ಮ್ಯಾಕ್ಸ್ವೆಲ್ ನೋಡ್ತಾ ಅಂದ್ರೆ ಇವರೇನ ಗುರು ಅವರು ಅನ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡ್ತಿದ್ದಾರೆ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು ಗುರು. ಯಾಕೆ ಗೊತ್ತಿಲ್ಲ, ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಒಬ್ಬರು ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಹೇಳಬೇಕು. ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು ಚೆನ್ನಾಗಿ ಕಟ್ಟಾಕಿದ್ರು ಅಂತ ಹೇಳ್ತೀನಿ. ಆ ಸ್ಕೋರು ಲೆಕ್ಕಕ್ಕೆ ಎಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಚೇಸ್ ಮಾಡ್ಬೇಕಾರೆ ಅಂತ ಹೇಳ್ತೀನಿ. ಆದರೆ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಎಡವಟ್ಟು ಮಾಡ್ಕೊಂಡ್ರು ಅಂತ ಹೇಳಬೇಕು. ಆದರೆ ಸಿರಾಜ್ ಅಣ್ಣ ಅವರು ಒಬ್ಬ ಬೌಲರ್ ಆಗಿ ಬಂದು ಎರಡು ಸಿಕ್ಸ್ ಸರಿಯಾಗಿ ಕೊಟ್ಟರು ಅಂತ ಹೇಳಬೇಕು. ಇದು ಕ್ರೂಷಿಯಲ್ ಆಗುತ್ತೆ ಅಂತ ಹೇಳಬೇಕು. ಇದು ಮ್ಯಾಚ್ ಅಂತ ಅಲ್ಲ ಗುರು, ಯಾವ್ದಾರ ಒಂದು ಬಾಲ್ಗೆ ಐದು ರನ್ ನಾಲ್ಕು ರನ್ ಬೇಕಿದ್ದಾಗ ಸಿರಾಜ್ ಅಣ್ಣ ಬತ್ತು ಅಂತ ಅಂದ್ರೆ ಈ ರೀತಿ ಸಿಕ್ಸ್ ಹೊಡಿತು ಅಂದ್ರೆ ಮ್ಯಾಚ್ ವಿನ್ ಆಗುತ್ತೆ ಅಂತ ಹೇಳಬೇಕು. ಯಾಕಂದ್ರೆ ಸಿರಾಜ್ ಅಣ್ಣ ಅವರು ಕೂಡ ಬ್ಯಾಟಿಂಗ್ ಪ್ರಾಕ್ಟೀಸ್ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಹಾಗಾದ್ರೆ ಯಾವ ರೀತಿ ಆಡ್ರಪ್ಪ ಸಿರಾಜ್ ಅಣ್ಣ ಆಯ್ತು ಅನ್ನೋದಾಯ್ತು ಗುರು, ಒಂದು ಹದಿನೈದು ಬಾಲ್ ಆಡ್ರು ಅಂತ ಹೇಳ್ತಾರೆ. ಹದಿನೈದು ಬಾಲ್ ಇಪ್ಪತ್ತೈದು ನೋಡಿದ್ರು ಸಿರಾಜ್ ಅಣ್ಣ ಅಂತ ಹೇಳಬೇಕು. ಮತ್ತೆ ವಿರಾಟ್ ಕೊಹ್ಲಿ ಯಾವ ರೀತಿ ಆಟ ಆಡ್ರು ಅನ್ನೋದಾಯ್ತು ಅಂದ್ರೆ ಗುರು, ವಿರಾಟ್ ಕೊಹ್ಲಿ ಅವರು ಮೂವತ್ತ ಎಂಟು ಬಾಲ್ ಆಡಿ ಅರವತ್ತೊಂಬತ್ತು ನೋಡಿದ್ರು ಅಂತ ಹೇಳಬೇಕು. ಇದರಲ್ಲಿ ಎರಡು ಸಿಕ್ಸ್ ಮತ್ತೆ ಮೂರು ಫೋರ್ ಇತ್ತು ಅಂತ ಹೇಳಬೇಕು ವಿರಾಟ್ ಕೊಹ್ಲಿ ಬ್ಯಾಟಿಂದ ಗುರು. ಸಿರಾಜ್ ಅಣ್ಣ ಅವರು ಬ್ಯಾಟ್ಸ್ಮನ್ ಆಗಿಂದಲೂ ಅವ್ರು ಆಗಿಂದಲೂ ಕೂಡ ಪ್ರಾಕ್ಟೀಸ್ ಪ್ರಾಕ್ಟೀಸ್ನ ಮಾಡ್ತಿರು ಅಂತ ಹೇಳಬೇಕು. ಗುರು, ನೀವು ಬೌಲಿಂಗ್ ಮಾಡೋದ್ಬಿಟ್ಟು ಬ್ಯಾಟಿಂಗ್ ಯಾಕೆ ಮಾಡ್ತಾ ಇದೀಯ ಹಂಗೆ ಹಿಂಗೆ ಅಂತ ಸುಮಾರು ಜನ ಕಮೆಂಟ್ಸ್ ಕಮೆಂಟ್ ಮಾಡಿದ್ರು, ನಾನು ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ರು ಅಂತ ಹೇಳಬೇಕು. ಆ ವಿಡಿಯೋ ಸುಮಾರು ಜನ ನೋಡಿರ್ತೀರ ಅನ್ಕೋತೀನಿ. ಯಾಕಂತಾರೆ ಈಗ ಸಿರಾಜ್ ಅಣ್ಣ ಅವರು ಒಂದು ಕ್ರೂಷಿಯಲ್ ಟೈಮಲ್ಲಿ ಬರ್ತಾರೆ ಅಂತ ಹೇಳ್ಬೇಕು. ಈಗ ಒಂದು ಒಂದು ಬಾಲ್ಗೆ ನಾಲ್ಕು ರನ್ ಅಥವಾ ಐದು ಮೂರು ರನ್ನು ಐದು ರನ್ನು ಹಂಗೆ ಬೇಕಾಗಿರುತ್ತೆ ಅಂತ ಹೇಳ್ಬೇಕಾಗ ಸಿರಾಜ್ ಅಣ್ಣ ಬರ್ತಾರೆ ಸ್ಟ್ರೈಕಿಗೆ. ಸಿಕ್ಸ್ ಹೊಡೆದು ಮ್ಯಾಚ್ ವಿನ್ ಮಾಡಿಸೋದು ಕೆಪಾಸಿಟಿ ಇರಬೇಕು ಒಬ್ಬ ಬೌಲರ್ಗೆ ಅಂತ ಹೇಳ್ತೀನಿ ಗುರು. ಅದು ಕೆಪಾಸಿಟಿ ಸಿರಾಜ್ ಅಣ್ಣವ್ರಿಗೆ ಐತಿ ಈ ವರ್ಷ ಅಂತ ಹೇಳ್ತೀನಿ. ಚೆನ್ನಾಗಿ ಅವರು ಕೂಡ ಪ್ರಾಕ್ಟೀಸ್ನ ಪ್ರಾಕ್ಟೀಸ್ ಶುರು ಮಾಡಲಿ ಗುರು. ಸಿರಾಜ್ ಅಣ್ಣ ಅವರು ಎರಡು ಸಿಕ್ಸ್ ಹೊಡೆದಿದ್ದು ನೋಡ್ಬಿಟ್ಟು ಎಲ್ಲ ಅಭಿಮಾನಿಗಳು ಕೂಡ ನೆಕ್ಸ್ಟು ಸಿರಾಜ್ ಅಣ್ಣ ಕೊಹ್ಲಿ ಜೊತೆ ಓಪನರ್ ಓಪನರ್ ಅಂತ ಸುದ್ದಿ ಎಲ್ಲೆಡೆ ವೈರಲ್ ಆಗ್ತಿದೆ ಅಂತ ಹೇಳಬೇಕು. ಅದು ಕನ್ಸು ಮನಸ್ಸಲ್ಲೂ ಹಾಕಲ್ಲ ಗುರು. ನೀವಂತ ಕನ್ಸ ಕಮೆಂಟ್ ಮಾಡಿ. ಸಿಗೋದಷ್ಟು ತಡ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.